ಹಾಯ್, ಎಲ್ಲರಿಗೂ ನಮಸ್ಕಾರ. ಅಪೂರ್ವ ಗಿರೀಶ್ ಅವರು ಲೇಟಾಗಿ ಹೇಳಿದ್ರು. ನಿನ್ನೆ ಹೇಳಿದ್ದಿದ್ದೆ ಫಸ್ಟ್ನೇ ವಿಡಿಯೋದೆಲ್ಲ ವಿಶ್ ಮಾಡ್ತಿದ್ದೆ. ಅಪೂರ್ವ ಗಿರೀಶ್ ಅವರು ತಮ್ಮನಾದ ಅರ್ಜುನ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಅರ್ಜುನ್ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Arjun, wish you happy birthday, God bless you. ಹಾಗೆ ಇವತ್ತು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ 5ನೇ ಭಾಗ ರಾತ್ರಿ 8 ಗಂಟೆಗೆ ಹಾಕ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಏನು ತಿರ್ಗಾ ಇಲ್ಲೇ ನೋಡ್ಕೊಂಡು ನಿಂತಿದ್ರೆ? ನಡೀರೆ, ಹೋಗ್ಬೇಕು. ನನ್ನ ಮಗಳ ಸುದ್ದಿಗೆ ನೀವು ಬರಂಗಿಲ್ಲ. ನಿನ್ನ ಮಕ್ಕಳ ಸುದ್ದಿಗೆ ನಾನು ಹಂಗೆ ಬರ್ತೀನ? ಯಾವ ತನ ನಿನ್ನ ಮಕ್ಕಳ ಸುದ್ದಿ ಮಾತಾಡಿದ್ದೀನ ನಾನು? ಏನಕ್ಕೆ ಬರೋದು ನೀನು ನನ್ನ ಮಕ್ಕಳ ಸುದ್ದಿಕ? ಹಾ, ನನ್ನ ಮಗಳ ಹತ್ರ ನಿಂಗೇನು ಕೆಲಸ? ನನ್ನ ಮಗಳನ್ನ ಕಳಿಸ್ತೀನೋ ಬಿಡಿಸ್ತೀನೋ ಅದೆಲ್ಲ ನಿಮ್ಗೆ ಯಾಕ? ಅದು ನನ್ನ ಇಷ್ಟ. ನಾನು 9 ತಿಂಗಳು ಹೊಟ್ಟೆ ಇಟ್ಕೊಂಡು ಎತ್ತಿರೋದು. ನನ್ನ ಮಗಳು ಹೆಂಗಿರ್ಬೇಕು ಅಂತ ನಾನು ಆಲೋಚನೆ ಮಾಡಬೇಕು, ನೀವೆಲ್ಲ ಆಲೋಚನೆ ಮಾಡ್ಬೇಕಾಗಿರೋದು. ಅತ್ತೆ, ನಡೀರಿ ಹೋಗೋಣ, ನಡೀರಿ. ಅವ್ರ ಮಗಳನ್ನ ಅವರೇ ಇಟ್ಕೊಂಡು ನಡೀರಿ. ಯಮನ್ ಇಷ್ಟು ಮಾತಾಡಿದ್ಮೇಲೆ ನಾವಿಲ್ಲಿದ್ರೆ ನಮ್ಗೆ ಮರ್ಯಾದೆ ಇಲ್ಲ ಅಷ್ಟೇ. ತೂ, ಬರ್ಬಾರ್ದಾಗಿತ್ತು ನಾನು. ಸರಸ್ವತಿ, ನಾನು ನಿನ್ನೇನೋ ಅನ್ಕೊಂಡಿದ್ದೆ, ನೀನು ಈ ತರ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಸರಸ್ವತಕ್ಕ ಬಾ, ಸರಸ್ವತಕ್ಕ ಹೋಗೋಣ. ರೂಪಾ, ರಘುಣ್ಣ, ಬಾಣ, ನೀವೆಲ್ಲ ಯಾಕೆ ಇಲ್ಲಿಗೆ ಬರಕ್ ಹೋದ್ರೆ? ರುದ್ರ, ಹಾ, ಏನೋ ಸರಸ್ವತಿನ ಕರ್ಕೊಂಡು ಹೋಗೋಣ ಅಂತ ಬಂದ್ರಣ, ಇವ್ರು ನೋಡಿದ್ರೆ ಹಿಂಗಾಡ್ತಾವ್ರೆ. ಅತ್ತೆ, ಏನೋ ಮನೆ ಬಿಟ್ಟು ಬಂದವಳೆ ಕರಿಯಕ್ ಬಂದವ್ರೆ, ಏನು ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ? ರೋಡ್ವರೆಗೂ ಕೇಳಿಸೈತೆ ನೀವು ಚೀರಾಡ್ತಾ ಇರೋದು. ಇದೆಲ್ಲ ಚೆನ್ನಾಗಿರಲ್ಲ ಅತ್ತೆ, ಹಂಗೆಲ್ಲ ಮಾತಾಡ್ಬಾರ್ದು ನೀವು. ಲೇ, ನಿನ್ ಪಾಠ ಏನಿದ್ರು ಮಕ್ಳ ಹತ್ರ ಇಕ್ಕ, ನನ್ನ ಹತ್ರ ಇಕ್ಕಬೇಡ ನೀನು. 3 ಹತ್ತೋಳು 6 ಹತ್ತೋಳು ಕೇಳಕ್ ಬಂದಂತೆ ಹಂಗಾಯ್ತು ನಿನ್ ಕತೆ. ನನ್ನ ಮಗಳನ್ನ ಹೆಂಗ್ ನೋಡ್ಕೊಬೇಕು ಏನೋ ಅನ್ನೋದು ನನ್ಗೆ ಚೆನ್ನಾಗಿ ತಿಳಿದು. ನಡೀರಿ ಇಲ್ಲಿಂದ, ಜಾಕಲಿ ಮಾಡ್ರಿ. ಏನಕ್ಕೆ ಹಿಂಗೆ ಮಂದ ಮಂದ ಬಂದಿದ್ರು, ಒಳ್ಳೆ ಕುರಿಗೆ ಬಂದಂಗೆ. ನೋಡ್ದನ ರೂಪಾಯಿ ಹೆಂಗ್ ಮಾತಾಡ್ತಾಳೆ? ಬಿಗಿಬೇಕು ಬೇಡ ಇವಳು ಕೇಳಿಡು ಸರಿಯಾಗಿ. ಹಾ, ಎದ್ದೇಳ್ ಕುಡ್ದು ವಾರ 15 ದಿವಸ ಆದ್ರು. ಓಹೋ ಓಹೋ, ಬಿಗಿಯೋ ಗಂಟೆ ಹೋಗ್ಬಿಟ್ಟಿದ್ಯೇನಾ? ಮುಟ್ ನೋಡ ನೋಡು ಮುಟ್ಟೆ. ನನ್ನ ಮನೆ ಬಾಗ್ಲಿಗೆ ಬಂದು ನಂಗೆ ಆಗ್ತಾ ಇದೀಯಾ? ನಿನ್ ಮನೆ ಬಾಗ್ಲಿಗೆ ನಾನೇನ ಬರ್ತೀನಾ? ಮಾನ ಮರ್ಯಾದೆ ಬಿಟ್ಟವಾ. ಏ ಗೌರಿ, ನೀನೇ ಈಕೆ ಬರಕ್ ಹೋಗಿದ್ದು? ಏನಕ್ಕೆ ಬರಕ್ ಹೋಗಿದ್ ನೀನು? ಆ ನಡೀರಿ ರೂಪಾ, ರುದ್ರ, ನಡೀರಿ ಮನೆಗೆ ನಡೀರಿ. ನಾನು ಹೇಳಿಲ್ಲ ಬೇಡ ಅಂತ? ನಾನು ಬೇಡ ಅಂತ ಹೇಳಿದ್ರು ತಿರ್ಗಾ ಕರ್ಕೊಂಡು ಇಲ್ಲಿ ಬಂದಿದ್ಯಲ್ಲ ರೂಪಾ, ನಿಂಗೇನ್ ಬುದ್ಧಿ ಇಲ್ಲೇನೆ? ಮಾನ ಮರ್ಯಾದೆ ಬಿಟ್ಟವ, ಎಲ್ಲಿ ಗಂಟ ಬಂದ್ರೆ ಏನು ಮಾನ್ಗೆಟ್ಟವ. ಲೇ, ಮಾತಾಡಿದ್ದೆ ಅಂದ್ರೆ ನಾಲ್ಕೆ ಕೊಯ್ದಾಕ್ಬಿಡ್ತೀನಿ ನೋಡ್ತಾ. ಓಹೋ, ಇವಳೊಬ್ಳೆ ಮಾತು ಕಲ್ತಂಗೆ ಮಾತಾಡ್ತಾಳೆ, ನಮ್ಗೂ ಬರ್ತದೆ ಮಾತು. ನೀನು ಒಬ್ಳೆ ಎಲ್ಲ ಅಕ್ಕಮ್ಮನ ಮಾತು ಕಲ್ತಿರೋದು. ಲೇ, ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಪರ್ಕೆ ಪೂಜೆ ಮಾಡ್ತೀನಿ ಅಷ್ಟೇ. ಇನ್ನ ಏನ್ ದೊಡಮ್ಮ, ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಏನಿದೆ ದುರಂಕಾರದ ಮಾತುಗಳು ನಿಂದು? ಹಾ ಅಮ್ಮ ನಡಿಯಮ್ಮ, ನಾವು ತಪ್ಪು ಮಾಡಿದ್ದು, ಅವ್ರದೆಲ್ಲ ತಪ್ಪು, ನಮ್ಮದು ತಪ್ಪು. ಇವ್ರ ಮನೆ ಬಾಗ್ಲಿಗೆ ಬಂದ್ರು ನೋಡಿ, ಇವ್ರು ಹೋಗ್ತಿದ್ರು ತಿಳಿದು ನಾವು ಇವ್ರ ಮನೆ ಬಾಗ್ಲಿಗೆ ಬಂದ್ರಲ್ಲ, ನಮ್ದೇ ತಪ್ಪು. ನಡೀರಿ ರುದ್ರ, ನಡೀರಿ.
ಏನಿದು ನಮ್ಮ ಮನೆ ಹತ್ರಕ್ಕೆ ಇವರೆಲ್ಲ ಬಂದವರು ಏನು? ಹಾಂ.
ಏ ಗೌರಿ, ಶಾನ್ ಬಗ್ರು ಬರ್ತಾವ್ರೆ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಲೇ ಅಂಬುಜಿ, ನಿಮ್ಮ ಯಜಮಾನ್ ಬರ್ತಾವನೆ ಲೇ, ಇನ್ನೇನಿಲ್ಲ ಅಷ್ಟೇ. ಬತ್ತಾವನೆ ನಿನಗೆ ನಿಜವಾಗ್ಲೂ ಬರ್ತಾವನ? ಉನೇ ಬರ್ತಾವನೆ.
ಏನಮ್ಮ ಕಾಮಾಕ್ಷಮ್ಮ, ಏನು ಸೊಸೆನ ಒಂದಿನ ಬಿಟ್ಟಿರಂಗಿಲ್ಲೇ? ನೆನ್ನೆ ತಾನೇ ಬಂದ್ಲು, ಆವಾಗೆ ಬಂದ್ಬಿಟ್ಟಿದ್ಯಾ? ನೆನ್ನೆ ಒಂದಿನ ಹಂಗೆ ಕಣ್ಣು ಮುಚ್ಚಿದ್ಲು, ಆವಾಗೆ ಬಂದಿದ್ದೀರೇ? ಅಮ್ಮನ ಮಗರು ಇಬ್ರು ಕರ್ಕೊಂಡು ಹೋಗಕ್ಕ? ಏನೋ ರುದ್ರ, ಏನು ಇಲ್ಲಿ ಗಂಟೆ ಬಂದಿದ್ದೀರಾ ನೀನು ನಿಮ್ಮ ಅಮ್ಮನ ರೂಪ? ಏನಮ್ಮ ರೂಪ? ಲೇ ಗೌರಿ, ಅದಕ್ಕೆ ಮಕ ಉಪ್ಪಂತ ಅಂಗಿ ಕಂಡಿದ್ಯಾ? ಏನೈತೆ? ಏನೋ ನಡೆದದೆ ಇಲ್ಲೇ, ಯಾರೋ ಉಸಿರು ಬಿಡ್ತಾ ಇಲ್ಲಲ್ಲ, ಏನಾಯ್ತು? ಅದಕ್ಕೆ ನೀನನ್ನು ಹೇಳತ್ಗೆ?
ಅಯ್ಯೋ ಏನು ಇಲ್ಲ ಹೇಳಪ್ಪ, ಸುಮ್ಮನೆ ಹಿಂಗೆ ಹಂಗೆ ಓದ್ತಾ ಇದ್ಲು ಗೌರಮ್ಮನು, ನಾನು ಬಾಮ್ಮ ಅಂತ ಕೂತ್ಕಂಡೆ.
ಏನಂತೀನ?
ಅಯ್ಯೋ ಅಂಬೂಜಿ ಅನ್ನೋದನ್ನ ಅಂತುತಿ ಅಂತಾನಪ್ಪ, ಎಲ್ಲಾರನು ಹೆಸರು ಕೂಗ್ತಾನೆ ಇವನು, ದೊಡ್ಡ ಮನುಷ್ಯನಾಗೋಗ್ಬಿಟ್ಟವನೆ.
ನೀನು ಭಾಷೆ ನಂಗೆ ಅರ್ಥ ಆಗಲ್ಲ ಬಿಡ. ಲೇ ಗೌರಿ, ಏನಾಯ್ತು? ಹಾಂ, ಏನಿದು?
ಅಣ್ಣ ನಾನು ಹೇಳ್ತೀನಿ ಬಾ, ಏನಾಯ್ತು ಏನು ಯಾಕೆ ಇಲ್ಲಿವರೆಗೂ ಇವರೆಲ್ಲ ಬಂದವ್ರೆ ಅಂತ ನಾನು ಹೇಳ್ತೀನಿ ಬಾಣ.
ಏನಮ್ಮ ಕಾಮಾಕ್ಷಮ್ಮ? ಹಾಂ,
ನಾನು ಹೇಳ್ತೀನಿ ಬಾಣ, ಏನು ಗಾಬರಿ ಬೀಳಂಥದ್ದು ಏನು ಆಗಿಲ್ಲ ಬಾಣ.
ಏ ಬಾರ ಬಾ, ಅದೇನು ಹೇಳಮ್ಮ ಕಾಮಾಕ್ಷಮ್ಮ.
ಅಣ್ಣ ಏನೂ ಇಲ್ಲ, ನೆನ್ನೆ ಬೆಳಗ್ಗೆ ನಾನು ತೋಟದ ಹತ್ರಕ್ಕೆ ಹೋಗಿದ್ನಿ ಅಡಿಗೆ ಮಾಡಿಕ್ಬಿಟ್ಟು. ಈ ಸರಸ್ವತಿ ಏನೋ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ಲಂತೆ, ಕುಂಬಳಕಾಯಿ ಕೊಟ್ಟವಳೆ ಕೃಷ್ಣಪ್ಪನ. ಕೃಷ್ಣ ಎತ್ಕೊಂಬಂದು ಏನು ಮಾಡೋಳೆ, ಎಲ್ಲ ಒಂದು ದೊಡ್ಡ ತಪ್ಪಲೆ ಇಕ್ಕಿ ಕುಂಬಳಕಾಯಿ 20 kg ಅಕ್ಕಿ, ಉಪ್ಪು, ಖಾರ ಪುಡಿ, ಮನೆಗಿರೋ ಬರೋದೆಲ್ಲ ಹಾಕಿ ಬೇಯಿಸಿಕ್ಕೋಳೆ. ಬೇಯಿಸಿಕ್ಕಿದ್ರೆ ನಾನು ತೋಟದ ಹತ್ರದಿಂದ ಬನ್ನಿ, ಅಲ್ಲೇ ಒಲೆ ಹತ್ರ ಬೆಚ್ಚಗಿತ್ತೇನೋ ಅಲ್ಲೇ ಮಲ್ಕೊಂಡು ಇದ್ದೋದಾಯ್ತು. ಆಮ್ಯಾಗ ತಪ್ಪಲಾಗ ನೋಡಿದ್ನಿ, 20 kg ಅಕ್ಕಿ ಬೇಯಿಸಿಕ್ಕೊಳ್ಳೆ. ನಂಗೆ ಯಾಕೋ ಹೊಟ್ಟೆ ಉರ್ದೋಗ್ಬಿಡ್ತಣ, 20 kg ಅಕ್ಕಿ ಏನಪ್ಪ 15-20 ದಿವಸ ಮಾಡ್ಯಾನ ನಾನು, ಸರಸ್ವತಿ ಒಂದೇ ದಿವಸಕ್ಕೆ ಬೇಯಿಸಿಕ್ಬಿಟ್ಟವಳೆ ಅಂತ ನಾನು ಕೋಪಕ್ಕೆ ಬೈದ್ನಿ. ಬೈದಿಲ್ಲ ಅಂತ ನಾನು ಹೇಳ್ತಾ ಇಲ್ಲಣ್ಣ, ನಾನು ಬೈದಿದ್ದೀನಿ. 20 kg ಅಕ್ಕಿ ಬೇಯಿಸಿದಕ್ಕೆ ನಂಗೆ ಹೊಟ್ಟೆಗೆ ದಗೆ ಹತ್ತಿತ್ತು, ನಾನು ಬೈದ್ನಿ. ಕೆರೆ ನೋಡ್ಕೋಗು, ಬಾಯಿ ನೋಡ್ಕೋಗು, ಇಲ್ಲ ಹೋಗಿ ಮಶಾನ್ದಾಗ ಇದ್ಬಿಡು ಅಂತನ್ನಿ. ಆ ಮಾತು ಅಂದಿದ್ದು ತಪ್ಪೆ, ನಾನು ಒಪ್ಕೊಂತೀನಿ ತಪ್ಪು ಅಂತ ಅಂತನ್ನಿ. ಬಾಯಿ ಹತ್ರ ಹೋಗಿ ಕೂತ್ಕೊಂಡ್ಬಿಟ್ಟಿದ್ಲಂತೆ, ನಾನು ಬಾಯಿಗೆ ಬೀಳ್ತೀನಿ ಅಂತ ಅಂದ್ಬಿಟ್ಟು ಇವರೆಲ್ಲ ಹೋಗಿ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಬಂದ್ರು. ಆಮ್ಯಾಕ ನಾನು ಬಂದಣ, ಅಂದಿದ್ದೇನೋ ತಪ್ಪಾಯ್ತು, ಬಾಮ್ಮ ಸರಸ್ವತಿ ಮನ್ಕೋಗೋಣ ಅಂತಂದ್ಲು. ಅವಳು ನಾನು ಬರಲ್ಲ ಅಂದ್ಲು. ಅಂಬುಜಮ್ಮನು ನಾನು ಕಳ್ಸಲ್ಲ, ನನ್ನ ಮಗಳು ಅವತ್ತು ಹೊಟ್ಟೆ ಇಡಿಸ್ತು, ಇವತ್ತು ಮನೆ ಇಡ್ಸಿಲ್ಲ, ನಾನು ಕಳ್ಸಲ್ಲ ನನ್ನ ಮಗಳನ್ನ, ನಮ್ಮ ಮನೆಗೆ ಇಕ್ಕಂತೀನಿ ಅಂತಂದ್ಲು. ನಾನು ಇನ್ಕಿಲ್ದಂಗೆ ಕೇಳಿದ್ನಿ, ಕಾಲಿಗೆ ಬಿದ್ದಿತ್ತು ಹೆಚ್ಚು, ಕಳ್ಸ್ಕೊಡಮ್ಮ ಆಗಿದ್ದಾಯ್ತು, ಈಗ ಮಾಡ್ಬಿಟ್ಲು, 20 kg ಅಕ್ಕಿ ಬೇಯಿಸಿದ್ಲು, ಅದಕ್ಕೆ ಹೊಟ್ಟೆಗೆ ದಗೆತ್ತಿತ್ತು, ಬೈದ್ನಿ ಅಂತ ಹೇಳಿದೆ. ಹೇಳಿದ್ರೆ ಆಯ್ತು ನಾನು ಬನ್ನಿ ಕಳ್ಸಲ್ಲ ಅಂತಂದ್ಲು. ರಘುನು ಬಂದು ಕೇಳಿದ್ನು, ಕಳ್ಸಲ್ಲ ಅಂತಂದ್ಲು. ನಿನ್ನೆಯಿಂದ ನಮ್ಮ ಮನೆಗೆ ಮಾಡಿಕ್ಕಿರೋ ಅಡುಗೆ ಹಂಗೆ ಇದೆ, ಯಾರು ಒಂದು ತುತ್ತು ತಿಂದಿಲ್ಲ. ಏನಪ್ಪ ನ್ಯಾವಾಗಿನ್ನ ಮದುವೆ ಆಗಿ ತಿಂಗಳಾಗಿಲ್ಲ, ಸೊಸೆ ಮನೆ ಬಿಟ್ಟು ಹೋದ್ಲು ಅಂತ ನನಗೆ ನೋವು, ನಮ್ಮ ಯಜಮಾನ್ ನೋವು, ಮಗನೂ ನೋಡ್ದ ನನ್ನ ಹೆಂಡತಿ ನನ್ನ ಜೊತೆಗಿಲ್ಲ, ಊಟದ ಮನೆಗೆ ಹೋಗಿ ಮುಂದ್ಕೊಂಡವಳೆ ಅಂತ ಅವನ್ಕೊಂದು ನೋವು. ನಾವ್ ಹಿಂಗೆ ಬೇಜಾರಾಗಿದ್ರೆ ರೂಪ ಬಂದ್ಲು. ರೂಪಕ ಇವನೇನೋ ಹೇಳ್ದಂತೆ, ಹಿಂಗೆ ಹಿಂಗಾಯ್ತು, ಅಮ್ಮನ ಬೈದ್ಲು, ಅದಕ್ಕೆ ಸರಸ್ವತಿ ಅವ್ರ ಮನೆಗೆ ಅವಳೆ ಅಂತ ಹೇಳ್ದಂತೆ. ರೂಪ ಹೋಗಿ ಗೌರಿನ ರುದ್ರನ ಕರ್ಕೊಂಡು ಇಲ್ಲಿಗೆ ಬಂದವಳೆ. ಬಂದಿದ್ರೆ ಈ ಅಮ್ಮನ ಗೌರಮ್ಮನ ಕೇಳಿದ್ಲಂತೆ ಕಳ್ಸ್ಕೊಡಮ್ಮ ಅಂತ. ಕೇಳಲ್ಲ ಬಿಟ್ಲು. ನಾನು ಇವಾಗ ಬನ್ನಿ ಈಗ ಕೇಳೋಣ ಅಂತಂದ್ರೆ ರಘು ಬೇಡ, ಮಾವನವ್ರಿಗೂ ಹೋಗೋದು ಬೇಡ, ಸರಸ್ವತಿ ಬರ್ತಾಳೆ ಅಂತ. ಅಂಬುಜಮ್ಮನ್ ಬಿಲ್ಕುಲ್ ನಾನು ಕಳ್ಸೋದೇ ಇಲ್ಲ ನನ್ನ ಮಗಳನ್ನ ಅಂತ. ಇವಾಗ ರೂಪನೂ ರುದ್ರನು ಗೌರಿ ಬಂದು ಕೇಳಿದ್ರೆ ಇವಾಗ ಅಂಬುಜಮ್ಮನು ಆಯಮ್ಮನ ಮೇಲೆ ಜಗಳಕ್ಕೆ ಬಿತ್ತವಳೆ. ಅಲ್ಲಿ ನಮ್ಮ ಮನೆ ಹತ್ರ ಕೇಳಿಸ್ತಾವೆ ಕೂಗುಗಳು, ಹಂಗೆ ಕೂಗುಗಳು ಆಗ್ತಾವಳೆ ಅಂಬುಜಮ್ಮನು. ಇಷ್ಟೇ ನಾನು ಹಿಡ್ದಿದ್ದು, ನಾನು ಅಂದಿದ್ದು ತಪ್ಪೆ. ನಾನು 20 kg ಅಕ್ಕಿ ಬೇಯಿಸಿಕ್ಕಿದ್ಲಲ್ಲ, ನನ್ನ ಮನ್ಸಿಗೆ ಬೇಜಾರಾಯ್ತು, ನಾನು ಬೈದಿದ್ದು ತಪ್ಪೆ. ಕಳ್ಸ್ಕೊಡಮ್ಮ ಅಂದ್ರು ಕಳ್ಸ್ಕೊಡ್ತಾ ಇಲ್ಲ. ಅದಕ್ಕೆ ಇವ್ರು ಬಂದರು ಕರ್ಕೊಂಬತ್ತೀರಿ ಅಂತ. ಇವ್ರ ಮೇಲೂ ರೇಗಾಡ್ತಾವಳೆ, ನಾನು ಕಳ್ಸ್ಕೊಡಲ್ಲ ಅಂತ ಅವಳೆ. ಇಷ್ಟೇ ನಾನು ನಡೆದಿದ್ದು, ಇಷ್ಟೇ ನಡೆದಿದ್ದು, ಇನ್ನೇನೂ ನಡೆದಿಲ್ಲ. 20 kg ಅಕ್ಕಿಗೋಸ್ಕರ ಇಷ್ಟೆಲ್ಲ ರಾದಂತ ಆಯಿತು. ನಾನು ಪಾಪದೊಳೆ ಏನೋ ಬಾಯಿ ಸುಮ್ಮನೆ ಇಲ್ಲ ಅಂತೀರ ಅನ್ನಲ್ಲ, ಯಾವುದೋ ಗಾಶಾರ ಇತ್ತು ನನ್ನ ತಲೆ ಮೇಲೆ, ಆ ಮಾತನ್ನಿ. ಅದೇ ಮಾತನ್ನ ದೊಡ್ಡದು ಮಾಡ್ತಾವ್ರೆ ಅಮ್ಮನ ಮಗಳು ಇಬ್ರು.
ಅಲ್ಲಿಗೆ ನಿನ್ನೆ ನಡೆದಿರೋದು, ನಿನ್ನೆಯಿಂದ ಹೆಂಗಸ್ರೆಲ್ಲ ನೀವು ಇದು ನಡೆಸ್ತಾ ಇದ್ದೀರಿ. ಹಾಂ, ನನ್ನವರೆಗೂ ಬಂದಿಲ್ಲ ಇದು.
ಇಲ್ಲ ನಾನು ನಿನ್ವರೆಗೂ ಬಂತೋ ಇಲ್ಲ ನನಗೆ ಕೇಳಿದ್ದು ರೋಗು ಕೇಳಿದ್ ನೀ ಹೇಳ್ದೇನಪ್ಪ ನಿಮ್ಮ ಮಾವನ್ಕ ಅಂತ. ಇಲ್ಲಮ್ಮ ನಾನು ಏನು ಹೇಳಿಲ್ಲ, ಅವರು ಹೇಳ್ದಂಗಿಲ್ಲ ಅಂತನು. ಇವಾಗ ಇಷ್ಟಕ್ಕೆ ಇಷ್ಟ ಆತಾಯ್ತಣ್ಣ, ಅದೇನು ಮಾತಾಡ್ತೀಯೋ ಮಾತಾಡೋಣ. ನಾನು ಮಾತಾಡಿದ ತಪ್ಪು, ಇನ್ನು ಮುಂದೆ ಹಂಗೆ ಮಾತಾಡಕ್ ಹೋಗಲ್ಲ ದುಡುಕಿ. ಏನು ಮಾಡ್ತೀಯ, ಈ ಹಳದಿ ಹೆಂಗಸ್ರು ಬಾಯಿಗಳಿರಕ್ಕಾಗಲ್ಲ, ಮನೆಗೆ ಏನ ಸರಕುಗಳು ಹಿಂಗಾದ್ರೆ ಹೊಟ್ಟೆಗೆ ಉರಿತದಣ್ಣ. ಇನ್ನು ಅಂದಿರ್ತಾರ ನೀನು ಹೇಳೋಣ.
ಏನಂಬುಜಿ, ಮನೆಗೆ ನನಗೆ ತಿಳಿದ್ರೇನೆ ಇಷ್ಟೆಲ್ಲ ವ್ಯವಹಾರ ನಡೆಸ್ತಾ ಇದೀಯಾ ಅನ್ನೋ? ಹಾಂ, ನಡೆಸ್ತೀಯ ನಡೆಸ್ತೀಯ ಪಾಪ, ಎಷ್ಟು ಜವಾಬ್ದಾರಿ ಹೊತ್ಕೊಂಡಿದ್ಯಾ ತಲೆ ಮೇಲೆ. ದಿನ ಕೂಲಿ ಕೋತೀಯಾ, ಕೂಲಿಯಿಂದ ಬಂದಿದ್ದ ಕಾಸುಗಳಾಗ ಸಾಯಂಕಾಲ ಏನಂತಂದು ಬೇಯಿಸಿ ನಮ್ಗೆ ಹಾಕ್ತೀಯಾ? ಹಾಂ, ನಡೆಸ್ತಿದ್ರೆ ಆತದ?
ಅದಂಗಲ್ಲ ಆಯಮ್ಮ ಮಾತಾಡಿರೋದೇನು ತಪ್ಪಲ್ಲ? ಹಾ, ಆಯಮ್ಮ ನಂದಿದ್ದು ತಪ್ಪೇನಿಲ್ಲ, ಅದಕ್ಕೆ ನಾನು ಮಾತಾಡಿದ ತಪ್ಪು. ಇನ್ನು ನನ್ನ ಮಗಳು ಎಲ್ಲ ಹೋಗಿ ಹಂಗಮ್ ತಪ್ಪಿ ಬಾಯಕೋ ಕೆರಕೋ ಬಿದ್ದಿದ್ರೆ ಅವಾಗ ಯಾರು ಅದು ಕೊಣೆ? ಯಾರು ಹೇಳು, ಮಾತಾಡು.
ಯಾರು ಹೊಣೆ ಅಂತಂದ್ರೆ ಭೂಮಿ ಮೇಲೆ ಅವಳ ಋಣ ಮುಗ್ದಿತ್ತು, ಹೋದ್ಲು, ಏನು ಮಾಡಕತ್ತದೆ? ಹಾಂ, ಇವಾಗ ನಾವಿಲ್ಲಿ ಕೂತಿದ್ದೀರಿ, ನಮ್ಮ ಪ್ರಾಣ ಹೋಗ್ಬೇಕಂದ್ರೆ ಹೋಗ್ಬಿಡ್ತೈತಾ? ಭಗವಂತನು ಕರ್ಕೊಬೇಕು, ನಾವು ಹೋಗ್ಬೇಕು. ಅವಳ ಋಣ ಭೂಮಿ ಮೇಲೆ ಮುಗ್ದಿದ್ರೆ ಹೋತಾಳೆ, ಯಾರು ಏನು ಹೇಳಿದ್ರು ಇರಲ್ಲ.
ಹಂಗೆಲ್ಲ ಮಾತಾಡ್ಬೇಡ ನೀನು. ಇರೋದೊಂದು ಮಗು, ಅದನ್ನು ಬಾಯಿಗೆ ಬಂದಂಗೆ ಅಮ್ಮನ್ ಬೈದ್ರೆ.
ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ. ನಮ್ಮ ಮಗು ಏನೋ ಎತ್ತ ಅಂತ ತಿಳಿದು ನೀನು ಮಾತಾಡಿದ್ದಿ ಅಂತಂದ್ರೆ ನೋಡು, ಅತಿ ಆದದ್ದು ಜಾಸ್ತಿ. ರುದ್ರ, ರೂಪಾ, ಗೌರಿ, ನೀವು ನಡೀರಿ ನಡೀರಿ ಮನೆಕ. ನಾನು ಕಾಮಾಕ್ಷಮ್ಮನ ರಘುನ ಕಳಿಸ್ತೀನಿ, ನೀವು ನಡೀರಿ.
ಹ್ಞೂ ಸರಿನಪ್ಪ, ಓದ್ತೀವಿ ನಾವು.
ನಡೀರಿ, ಬರ್ತೀನಿ ನಡೀರಿ ಮನೆ ಹತ್ರಕ್ಕ. ಕಾಮಾಕ್ಷಮ್ಮ, ರಘು, ನಾನು ಹೇಳ್ ಕಳಿಸ್ತೀನಿ ನಡೀರಪ್ಪ. ಚಿಕ್ಕವನ ಕೈಗ ಹೇಳ್ ಕಳಿಸ್ತೀನಿ, ನೀವು ಮನೆಗೆ ನಡೀರಿ. ಹಾಂ,
ಸರಿನಾ, ಆಯ್ತು. ಅಂಬುಜಿ ಮನೆ ಖಾಲಿ ಮಾಡು ಅಂತಂದ್ಲ ಅಣ್ಣ, ಯಾವಾಗ ಖಾಲಿ ಮಾಡಬೇಕು?
ನೀನು ಹೋಗಮ್ಮ, ನಾನು ಕೊಟ್ಟಿರೋದು, ಹಾಂ, ನಾನು ಕೊಟ್ಟಿರೋದು ಮನೆ, ನಾನು ಹೇಳಬೇಕು, ನೀನು ಖಾಲಿ ಮಾಡಬೇಕು. ನೀನು ಹೋಗು, ಹೋಗಮ್ಮ. ಹಿಂದಿಂದೆಲ್ಲ ಇವಾಗ ಮಾತಾಡಬೇಕು ಅಂತ ನಾನು, ನೀನು ಇದನ್ನೆಲ್ಲ ಉತ್ಪತ್ತಿ ಮಾಡಿದ್ಯಾ? ಹಾಂ, ಮಾತಾಡ್ಬೇಕು ನಾನು ಹಿಂದಿಂದೆಲ್ಲ ನೀನು, ಇಲ್ಲ ಅಂತಂದರೆ ನಿನಗೆ ಬುದ್ಧಿ ಬರಲ್ಲ.
ಅವಳ ಗೌರಿ ಬಂದಿದ್ಲಲ್ಲ, ಅವಳ ನಂಕ ಏನು ಸಂಬಂಧ? ಹಾಂ, ಏನು ಸಂಬಂಧ ಹೇಳು? ನಾನು ಹಿಂದೆ ಬಂದಳ ಮುಂದೆ ಬಂದಳ ಅವಳು. ಅವಳು ಯಾಕೆ ಬಂದು ನನ್ನ ಮಗನ ಕೇಳಬೇಕು ಹೋಗು ಅಂತ? ಅವಳ ಮಾತೇನು? ಹಾಂ, ನನ್ನ ಮನೆ ಬಾಗಿಲು ಬರಕ್ಕೆ ಅವಳಿಗೆ ಯಾರು ಹೇಳಿದ್ವು? ಏನಕ್ಕೆ ಬರ್ಬೇಕಾಗಿತ್ತು ನನ್ನ ಮನೆ ಬಾಗಿಲ್ಕ? ನಾನು ಹಂಗೆ ಅವಳ ಮನೆ ಬಾಗಿಲು ಕೊತ್ತೀನಾ?
ನಾನು ನಿನ್ನ ಮದುವೆ ಆಗ್ತೀನಿ ಅಂತ ನಾನು ಕನ್ಸಾಗೂ ಅನ್ಕೊಂಡಿರಲಿಲ್ಲ. ನನಗೆ ಎರಡು ಮದುವೆ ಅವಶ್ಯಕತೆನೂ ಇರಲಿಲ್ಲ. ನಾನು ಇಷ್ಟಪಟ್ಟಿದ್ದು ಗೌರಿನ. ಅವಳು ಇರಬೇಕಾದ ಜಾಗದಾಗ ನೀನಿದ್ಯಾ. ನಮ್ಮ ಅಮ್ಮನೇನೋ ಜಾಸ್ತಿ ಹೆಚ್ಚು ಕಮ್ಮಿ ಆಗ್ಬಿಟ್ಟವಳೆ ಅಂತ ನಮ್ಮ ಅಪ್ಪನ ನನ್ನ ತಂಗಿ ಮಗಳನ್ನ ಮದುವೆ ಮಾಡ್ಕಪ್ಪ ಅಂತ ಹೇಳಿದ್ನು. ಅದಕ್ಕೋಸ್ಕರ ನಾನು ನಿನ್ನ ಮದುವೆ ಆಗಿತ್ತು. ನಮ್ಮ ಅಮ್ಮನೇನೋ ಹೋಗ್ಬಿಡ್ತಾಳೆ ಅಂತ. ಆಮೇಲೆ ಇದ್ಲು ಇನ್ನೂ ಒಂದು 10-15 ವರ್ಷ ನನ್ನ ಪ್ರಾಣ ತಿನ್ನಕ್ಕ. ನಿನ್ನ ತಂದು ನನ್ನ ತಲೆಗೆ ಗಂಟಾಕಿ ಅವಳು ಅನ್ಬಾರ್ದು ಮಾತುಗಳಂತೀಯ. ಹ್ಞೂ, ಅನ್ನು ಅನ್ನು ನಿನಗೆ ಲೆಕ್ಕ ಇಲ್ದಿದ್ರು ಮೇಲೆ ಒಬ್ನವನಲ್ಲ, ಅವನ ಹತ್ರ ನನ್ನ ಲೆಕ್ಕ ಇರ್ತದೆ. ಹಾಂ, ಏನಮ್ಮ ಸರಸ್ವತಮ್ಮ, ದೊಡ್ಡ ಮನಸ್ಸಿಗಳಿಬ್ರು ಏನಮ್ಮ ಕಾಮಾಕ್ಷಮ್ಮನ ಮನೆಗೆ ಹೋಗ್ತೀಯಾ ಇಲ್ಲ ನಿಮ್ಮ ಅಮ್ಮನ ಹಾಕಿ ತಳ ಕುಣಿತೀಯಾ? ಹಾಂ, ಇಷ್ಟೆಲ್ಲ ನಡೆದದೆ ಮನೆಗೆ ಉಸಿರು ಬಿಡ್ದಿರ ಇದ್ದೀರಲ್ಲ ನೀವು, ಇನ್ನೆಷ್ಟು ಕಿಲಾಡಿಗಳು. ಮೂರನೇವರು ಬಂದು ಹೇಳ್ಬೇಕು ನಮ್ಮ ಮನೆ ಸುದ್ದಿ ನಂಗೆ. ಹಾಂ, ಎಷ್ಟು ಮಾತ್ರ ಇದ್ದೀರಿ ನೋಡಂಗೆ.
ನೆನ್ನೆ ಬಾಯಿ ಹತ್ರ ಹೋಗಿ ಕೂತಿದ್ಲು, ಸಮಾಧಾನ ಮಾಡಿ ಕರ್ಕೊಂಬನ್ನಿ. ಏನ ಬಾಯಿಗೆ ಬಿಟ್ಟು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನ್ ಮಾಡೋದು?
ನಾನು ಆವಾಗೇನು ಹೇಳಿಲ್ಲ, ಈ ಭೂಮಿ ಮೇಲೆ ಯಾರ್ಯಾರು ಋಣ ತೀರ್ತದ ಅವ್ರು ಓದ್ತಾ ಇರೋದಂತ? ಆವಾಗೆ ಬಿಡಿಸಿ ಹೇಳಿದ್ದೀನಿ. ನಾವಿಲ್ಲಿ ಕುತ್ಕೊಂಡಿದ್ರೆ ನಾವು ಸತ್ತೋಗ್ಬೇಕು ಅಂತ ಸತ್ತೋಗ್ಬಿಡ್ತೀರಾ? ಆ ಭಗವಂತನ ಆಜ್ಞೆ ಆಗಬೇಕು, ನಾವು ಹೋಗ್ಬೇಕು. ಅವಳಿಗೆ ಆಜ್ಞೆ ಸಿಕ್ಕಿತದ ಓದ್ತಾಳೆ. ಅದಕ್ಕೆ ನೀನು ಇಷ್ಟೊಂದು ರಾದಂತ ಮಾಡೋದಾ? ಹಾಂ, ನೀನು ಏನು ಕೆಲಸ ಕೊಡ್ತಾ ಇದ್ದೆ ನನ್ನ ತಂಗಿ ಮಗಳ್ಕ ಸಾವಿತ್ರಿಕ? ಕಣ್ಣಾಗ ನೋಡಿದ್ದೀನಿ, ಕಿವಿಯಾರ ಕೇಳಿದ್ದೀನಿ. ಆದರೂ ಯಾಕೆ ಸೊಸೆಗಳ ಮುಂದೆ ಅತ್ತೆ ಮರ್ಯಾದೆ ತೆಗಿಯೋದು ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಅಕ್ಕಿ ತೊಳೆಯೋಗ ಒಂದೇ ಒಂದು ಕಾಳು ನೆಲಕ್ಕೆ ಬಿದ್ದರೆ ಎಷ್ಟು ಮಾತಾಡ್ತಾ ಇದ್ದೆ ನೀನು? ಅದೇ 20 ಕೆಜಿ ಅಕ್ಕಿ ಬೇಸವಳೆ ಅಂತಂದರೆ ಯಾ ಹೆಂಗ್ ಸುಮ್ಮನೆ ಇರ್ತಾಳೆ? ಹಾಂ, ಯಾ ಹೆಂಗ್ಸೆ ಸುಮ್ಮನೆ ಇರ್ತಾಳೆ? ಮಾತಾಡ್ತಾಳೆ ಮಾತು. ಎಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ದೀನಿ ನೋಡ, ನಮ್ಮ ಮನೆಗೆ ಹುಟ್ಟಿ ಈಚೆಗೆ ಬರ್ಕೂಡ್ದು ಬರ್ಕೂಡ್ದು ಅಂತ. ಆದರೂ ಬೀದಿ ಕೇಳಿತಾಳೆ, ಬೀದಿ ಕೇಳಿತಾಳೆ, ಕೇಳ್ರಪ್ಪ ಕೇಳ್ರಿ ಅಂತ.
ಶಾನ್ ಬಗ್ರೆ, ಶಾನ್ ಬಗ್ರೆ.
ಏನಮ್ಮ ಸುನಂದಮ್ಮ?
ನಾವು ನ್ಯಾಯ ಎತ್ಕೊಂಡ್ ಬಂದಿದ್ದೀನಿ, ನಿಮ್ಮ ಹತ್ರ ನ್ಯಾಯ ಕೇಳಬೇಕು.
ಏನು ಏನಮ್ಮ ಏನಮ್ಮ?
ಮುಂದುವರಿಯುವುದು.